ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಸೊಪ್ಪಿನ ಬೆಟ್ಟವನ್ನು ಔಷಧೀಯವನ್ನಾಗಿಸಿದ ಪ್ರಕಾಶ್ ಬಾಬು ಅವರಿಗೆ ಬೆನ್ನೆಲುಬಾಗಿ ನಿಂತ ಶ್ರೀಯುತ ಶಾಂತಾರಾಮ ಹೆಗ್ಡೆ ಹಾಗೂ ಶ್ರೀಯುತ ಪ್ರಕಾಶ್ ರಾವ್ ಮಂಚಾಲೆಯವರ ಸೊಪ್ಪಿನ ಬೆಟ್ಟಗಳ ಅಭಿವೃದ್ಧಿ ಮಾದರಿಯ ಒಂದು ಕಣ್ಣೋಟವನ್ನು ಪ್ರಕಾಶ್ ಬಾಬು ಅವರ ಸೊಪ್ಪಿನ ಬೆಟ್ಟದಲ್ಲಿ ಕಾಣಬಹುದಾಗಿದೆ. 750ಕ್ಕೂ ಹೆಚ್ಚು ಔಷಧೀಯ ಸಸ್ಯಗಳನ್ನು ಕಾಡಿನ ಹೆಮ್ಮರಗಳ ಮಧ್ಯೆ ಬೆಳೆಸುವ ಮುಖಾಂತರ ನಾಶಗೊಳ್ಳುತ್ತಿರುವ ಸೊಪ್ಪಿನ ಬೆಟ್ಟಗಳಿಗೆ ಮಾರ್ಗದರ್ಶಿ ಸೂತ್ರಗಳನ್ನು ನೀಡಿದ್ದಾರೆ. ಆ ಕುರಿತು ವಿವರಗಳನ್ನು ನೋಡೋಣ ಬನ್ನಿ. ಉತ್ತರ Kannada ಜಿಲ್ಲೆಯ sirsi ತಾಲೂಕಿನಲ್ಲಿರುವ ಹುಣಸೆಕೊಪ್ಪ ಪಂಚಾಯಿತಿಯ ಚಿಕ್ಕ ಗ್ರಾಮವಾದ ಆಡೆ ಮನೆಯಲ್ಲಿ ಶ್ರೀ ಪ್ರಕಾಶ್ ಬಾಬು ತನ್ನ 2 ಎಕರೆ ಸೊಪ್ಪಿನ ಬೆಟ್ಟದಲ್ಲಿರುವ 85 ಹೆಮ್ಮರಗಳು, 210 ಒಟ್ಟು ಮರಗಳನ್ನು ತನ್ನ ಕುಟುಂಬದ ಸದಸ್ಯರನ್ನು ಆರೈಕೆ ಮಾಡುವಂತೆ ಮಾಡಿ ಉಳಿಸಿಕೊಂಡಿದ್ದಾರೆ. ಅದಕ್ಕಾಗಿ ಕಂಡುಕೊಂಡ ಮಾರ್ಗ ಮರಗಳ ಮಧ್ಯೆ ವಿಶೇಷ ಔಷಧೀಯ ಸತ್ವದಿಂದ ಕೂಡಿದ ಹಾಗೂ ಮಾರುಕಟ್ಟೆಯಲ್ಲಿ ಬೇಡಿಕೆ ಇರುವಂತಹ 79 ಸಸ್ಯಗಳನ್ನು ಬೆಳೆಸಿಕೊಂಡಿದ್ದಾರೆ. ಇದಕ್ಕೆ ಅಶೋಕವನವೆಂದು ನಾಮಕರಣ ಮಾಡಿದ್ದಾರೆ. 2013ರಿಂದ ಪ್ರಾರಂಭಗೊಂಡ ಅಶೋಕವನವನ್ನು ಅಭಿವೃದ್ಧಿಗೊಳಿಸಲು ಪ್ರಾರಂಭದಲ್ಲಿ ಶಾಂತಾರಾಮ ಹೆಗಡೆಯವರು ಸ್ಫೂರ್ತಿಯಾದರೆ, ನಂತರದಲ್ಲಿ ಸಾಗರ ತಾಲೂಕಿನ ಮಂಚಾಲೆ ಗ್ರಾಮದ ಪ್ರಕಾಶ್ ರಾವ್ ಅವರು ಗುರುಗಳಾಗಿದ್ದಾರೆ. BSc ಪದವಿ ಪಡೆದುಕೊಂಡು ಪ್ರಕಾಶ್ ಬಾಬು ಉದ್ಯೋಗ ಆರಿಸಿಕೊಂಡು ನಗರದತ್ತ ಹೋಗದೆ ಹಿರಿಯರು ಬೆಳೆಸಿದ 3 ಎಕರೆ ಅಡಿಕೆ ತೋಟದಲ್ಲಿ ತನ್ನ ಕೃಷಿ ಜೀವನವನ್ನು ಪ್ರಾರಂಭ ಮಾಡಿದ ಹೊಸದನ್ನೇನಾದರೂ ಸಾಧಿಸಬೇಕೆಂಬ ಹುಮ್ಮಸ್ಸಿರುವ ಯುವಕನಾದ ಪ್ರಕಾಶ್ ಅಡಿಕೆ ತೋಟದಲ್ಲಿ ಬಹುಬೆಳೆ ಮಿಶ್ರ ಬೆಳೆಯನ್ನಾಗಿ ಕಾಳುಮೆಣಸು, ಯಾಲಕ್ಕಿ, ಕಾಲಮೇಳ, ಒಂದೆಲಗ, ಲವಂಗ, ಕೋಕೋ, ಜಾಯಿಕಾಯಿ ಹೀಗೆ ಹಲವು ಬೆಳೆಗಳನ್ನು ಬೆಳೆದು ಸಂಪೂರ್ಣ ಲಾಭವನ್ನಾಗಿ ಮಾಡಿಕೊಂಡಿದ್ದಾರೆ. ಇಂತಹ ಮಿಶ್ರ ಬೆಳೆ ಪದ್ಧತಿಗೆ ಮಾರ್ಗದರ್ಶನ ನೀಡುವಲ್ಲಿ ಮಹತ್ತರವಾದ ಪಾತ್ರವನ್ನು ನಿರ್ವಹಿಸಿದವರು ಶ್ರೀಯುತ ಶಾಂತಾರಾಮ ಹೆಗಡೆಯವರು. ಹೆಗಡೆಯವರ ವಿಶೇಷತೆ ಏನೆಂದರೆ ಸೊಪ್ಪಿನ ಬೆಟ್ಟದಲ್ಲಿರುವ ಮರ ಗಿಡಗಳನ್ನು ಹಾಗೂ ಬಳ್ಳಿ ಕಳೆಗಳನ್ನು ಹಾಗೆಯೇ ಉಳಿಸಿಕೊಂಡು ನೈಸರ್ಗಿಕವಾಗಿ 10 ಔಷಧೀಯ ಬೆಳೆಗಳನ್ನು ಬೆಳೆಯುತ್ತಾರೆ. 3 ಸಸ್ಯಗಳನ್ನು ನೆಲದಲ್ಲಿ ಬೆಳೆದು 7 ಸಸ್ಯಗಳನ್ನು ಭೂಮಿಯ ಮೇಲೆ ಬೆಳೆಯುತ್ತಾರೆ. ಇಂತಹ ಸಾಧಕರ ಅನುಭವಗಳನ್ನು ಪಡೆದುಕೊಂಡ ಪ್ರಕಾಶ್ ಬಾಬು ಮಿಶ್ರ ಬೆಳೆ ಪದ್ಧತಿಯನ್ನು ಬೆಳೆಯುವುದರೊಟ್ಟಿಗೆ ಅಧ್ಯಯನದಲ್ಲಿ ತೊಡಗಿಸಿಕೊಂಡ ಇತರ ರೈತರ ಸಾಧನೆಗಳನ್ನು ನೋಡಿ ಕಲಿಯುವ ಕೃಷಿ ವಿದ್ಯಾರ್ಥಿಯಾಗಿ ಸಾಧಕರ ಹುಡುಕಾಟದಲ್ಲಿರುವಾಗಲೇ ಪರಿಚಯವಾದವರು ಶ್ರೀಯುತ ಪ್ರಕಾಶ್ ರಾವ್ ಮಂಚಾಲೆ.
ಸಾಗರ ತಾಲೂಕಿನಲ್ಲಿ ಹತ್ತು ಹಲವು ಸಂಶೋಧನೆಯನ್ನು ಮಾಡಿದ್ದ ಪ್ರಕಾಶ್ ರಾವ್ ತಮ್ಮ ಪಟ್ಟದ ಭೂಮಿ ಹಾಗೂ ಸೊಪ್ಪಿನ ಬೆಟ್ಟವನ್ನು ಕೃಷಿ ಸಂಶೋಧನಾ ಕೇಂದ್ರಗಳನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಮಂಚಾಲೆಗೆ ಭೇಟಿ ನೀಡಿದ ಪ್ರಕಾಶ್ ಬಾಬುಗೆ ಕನಸುಗಳನ್ನು ಕಟ್ಟಿಕೊಳ್ಳಲು ಸಹಕಾರಿಯಾದವು. ಒಂದು ಬಾರಿ ನೋಡಿ ತೃಪ್ತಿ ಪಡೆಯಲಾಗದೆ 4 ಬಾರಿ ಭೇಟಿ ನೀಡಿ ತನ್ನ ಸೊಪ್ಪಿನ ಬೆಟ್ಟವನ್ನು ಮಂಚಾಲೆ ಮಾದರಿಯಲ್ಲಿ ಅಭಿವೃದ್ಧಿಪಡಿಸಿಕೊಳ್ಳಲು ತೀರ್ಮಾನಕ್ಕೆ ಬಂದರು. ಅದಕ್ಕೆ ಪ್ರಕಾಶ್ ರಾವ್ ಅವರು ತುಂಬು ಹೃದಯದಿಂದ ಬೆಂಬಲಕ್ಕೆ ನಿಂತರು. ಹಲವು ಬಾರಿ ಅಡೇಮನೆಗೆ ಭೇಟಿ ನೀಡಿ ಒಂದು ಮಾಸ್ಟರ್ ಯೋಜನೆಯನ್ನು ರೂಪಿಸಿ ಪ್ರಕಾಶ್ ಬಾಬುಗೆ ನೀಡಿದರು. ಯೋಜನೆಯನ್ನು ತತ್ವಶಃ ಜಾರಿ ಮಾಡಲು ಮುಂದಾದ ಪ್ರಕಾಶ್ ಬಾಬುಗೆ ಹೆಜ್ಜೆ ಹೆಜ್ಜೆಗೂ ಶಾಂತಾರಾಮ್ ಹೆಗಡೆ ಹಾಗೂ ಪ್ರಕಾಶ್ ರಾವ್ ಸಾಥ್ ನೀಡಿದ್ದರು. ಅದರ ಪ್ರತಿಫಲವೇ ashokavana. ಕಾಡಿನ ಮರಗಳ ಮಧ್ಯೆ ಗಾಳಿ ಬೆಳಕಿನ ಲಭ್ಯತೆ, ಪಶು ಪಕ್ಷಿ ಪ್ರಾಣಿಗಳ ಇರುವಿಕೆಯ ಮಧ್ಯೆ ಅಶೋಕವನದ ನಿರ್ಮಾಣ ಮಾಡಲು ಬೆಳಕಿನ ಪ್ರಮಾಣವನ್ನು ಪರಿಗಣಿಸಿ ಸಸ್ಯಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ವ್ಯಾಪಕವಾದ ಬೇಡಿಕೆ ಇರುವ ಔಷಧೀಯ ಸಸ್ಯಗಳನ್ನು, ಇತರೆ ಸಸ್ಯಗಳನ್ನು ಗುರುತಿಸಲಾಗಿದೆ. ಪ್ರಕೃತಿಯ ನಿಯಮಗಳಿಗೆ ಧಕ್ಕೆಯಾಗದಂತೆ ಸಸ್ಯ ವೈವಿಧ್ಯತೆಯನ್ನು, ಜೀವ ವೈವಿಧ್ಯತೆಯನ್ನು ಪ್ರೋತ್ಸಾಹಿಸುವ ಮಾರ್ಗಸೂಚಿಗಳನ್ನು ಪರಿಗಣಿಸಲಾಗಿದೆ. ಅಸ್ತಿತ್ವದಲ್ಲಿರುವ ಪಶು, ಪಕ್ಷಿ, ಪ್ರಾಣಿಗಳಿಗೆ ಅಗತ್ಯವಿರುವ ಆಹಾರವನ್ನು ಉಳಿಸಿಕೊಂಡು ಅವುಗಳು ತಿನ್ನಲಾರದೆ ಉಳಿಸಿಕೊಳ್ಳುವಂತಹ ಸಸ್ಯಗಳನ್ನು, ಬೆಳೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದ್ದು ವಿಶೇಷವಾಗಿದೆ. ಸಸಿಗಳನ್ನು ಬೆಳೆಸುವಾಗ ಕಾಡಿನಲ್ಲಿ ಪ್ರಕೃತಿ ಅನುಸರಿಸುವ ನಿಯಮಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಎತ್ತರದ ಮರಗಳು, ಕಡಿಮೆ ಎತ್ತರದ ಗಿಡಗಳು, ಅವುಗಳಿಗಿಂತ ಕಿರಿದಾಗಿ ಬೆಳೆಯುವ ಸಸ್ಯಗಳು, ಬಳ್ಳಿಯ ಬೆಳೆಗಳು, ನೆಲದ ಮೇಲೆ ಹಾಸಿಗೆಯಾಗಿ ಬೆಳೆಯುವ ಸಸ್ಯಗಳು, ಹೀಗೆ ಐದಾರು ಸ್ತರದಲ್ಲಿ ವಿಭಿನ್ನವಾದ ವಯೋಮಾನವನ್ನು ಬೆಳೆಯುವ ಮುಖಾಂತರ ಪ್ರತಿ ಹಂತ ಫಲ ನೀಡುವ ಕಡಿಮೆ ಸಮಯ, ಮಧ್ಯ ಸಮಯ ಹಾಗೂ ದೀರ್ಘ ಸಮಯದಲ್ಲಿ ಆದಾಯವನ್ನು ನೀಡುತ್ತಾ ಒಂದು ಸಮೃದ್ಧ ಕಾಡಾಗಿ ಪರಿವರ್ತನೆಗೊಳ್ಳುವುದರೊಟ್ಟಿಗೆ ಹತ್ತಾರು ಲಕ್ಷದ ಆದಾಯವನ್ನು ಪ್ರಕಾಶ್ ಬಾಬುಗೆ ದೊರೆಯುವಂತಹ ದೀರ್ಘಕಾಲಿಕ ಯೋಜನೆಯನ್ನು ರೂಪಿಸಿರುವುದು ಪ್ರಕಾಶ್ ರಾವ್ ಅವರ ಕಾಡಿನ ಅನುಭವ, ಪರಿಸರ ಕಾಳಜಿ, ಪ್ರಾಣಿಗಳ ಕಾಳಜಿ, ರೈತರ ಆರ್ಥಿಕ ಸಬಲೀಕರಣದ ಪ್ರಬುದ್ಧತೆ ಎದ್ದು ಕಾಣುತ್ತದೆ. ಅಶೋಕವನದಲ್ಲಿ ಸಸ್ಯ ಸಂಪತ್ತು ಹೇಗಿದೆ ನೋಡೋಣ ಬನ್ನಿ. ಅಶೋಕ, ದಾಲ್ಚಿನ್ನಿ, ವಾಟೆ, ಏಕನಾಯಕ, ರಾಮಪತ್ರೆ, ದೇವದಾರ, ಸುರಗಿ, ಕಾಳುಮೆಣಸು, ಬಿಳೆಸುಳಿ, ಚಿತ್ರಮೂಲ, ಅಗರ್ವುಡ್, ಬಿದಿರು, ಸಣ್ಣಕ್ಕಿ ಗಿಡ, ಲಿಂಬು, ಬಿಲ್ಪತ್ರೆ, ನೋನಿ, ಲಕ್ಕಿ, ಕೋಲಮಡ್ಡಿ, ಸರ್ಪಗಂಧಿ, ಸಫನ್, ಶಮಿ, ಉತ್ತರಾಣಿ, ಪುತ್ರಂ ಜೀವ, ರಾಸ್ಕ, ಜೀವಂತಿ ಬಳ್ಳಿ, ವಾಯುವಿಲಂಗ, ಕದಂಬ, ಹಿಪ್ಪಲಿ, ಮಜ್ಜಿಗೆ ಹುಲ್ಲು, ಲೆಮನ್ ಗ್ರಾಸ್, ಬಿಳಿಕೆರೆ ವೀರ, ಸರ್ವಸಾಂಬಾರ, ಶತಾವರಿ, ಈಶ್ವರಿ ಬಳ್ಳಿ, ರಕ್ತಚಂದನ, ರಾಮಫಲ, ಅಗ್ನಿಬಳ್ಳಿ, ಕೆಂಡಸಂಪಿಗೆ, ಅರ್ಜುನ, ನಾಗಸಂಪಿಗೆ, ಉಪ್ಪಾಗೆ, ಮಾಫಿಯಾ, ಬಿಳಿಮುರುಗಲ, ಸಾಗವಾನಿ, ಗೊಬ್ಬರ ಗಿಡ, ಮರದರಿಶಿಣ, ಗಳಂಗ, ಹಲಸು, ಮಧುನಾಶಿನಿ, ಕಮೆಬಿದಿರು, ಅಗ್ನಿಮಂತ, ಕಹಿಬೇವು, ಹೊಸ ದಾಸವಾಳ, ಆನಂದಿ, ನಾಡ ಇಂಗು, ಕಚೋರ, ತೀವ್ರತ ಬಳ್ಳಿ, ಬಿಳಿ ದಾಸವಾಳ ಹೂ, ಹೊಳೆ ದಾಲ್ಚಿನ್ನಿ, ಅಮೃತಬಳ್ಳಿ, ಕುಂಕುಮ, ಸೋಮವಾರ ಗಿಡ, ಕಹಿಬೇವು, ಒಳ್ಳೆ ಕುಡಿ, ಬೊಬ್ಬೆ, ಬಸ್ರೂರ, ಮಿಂಚಿಕುಡಿ, ಕಂಗಿಲ, ಶಬ್ದರಿಪ, ಅಂಕೋಲೆ ಗಿಡ, ಲಕ್ಷ್ಮಣ ಫಲ, ಅಪಾನ್ ಮಸಾಲ, ಮಂಜಿಷ್ಟ, ಚೈತ್ರಿ, ಪಾರಿಜಾತ. ಇಂತಹ ವಿನೂತನ ಮಾದರಿ ರೈತ ಯಶೋಗಾಥೆಗಳನ್ನು ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳಲಾಗುವುದು. ಧನ್ಯವಾದಗಳೊಂದಿಗೆ Gramaswaraj Media.